Palestine ಮೇಲೆ ಆಕ್ರಮಣ ನಡೆಸ್ತಾ ಇರುವ Israel ಗೆ ಭಾರತವು ಶಸ್ತ್ರಾಸ್ತ್ರಗಳನ್ನ ಪೂರೈಸ್ತಿದೆ ಅಂತ ಅಲ್ ಜಜೀರಾ ಡಾಟ್ ಕಾಮ್ ವರದಿ ಮಾಡಿದೆ. Borkum ಎಂಬ ಹಡಗು ಮೇ ತಿಂಗಳಲ್ಲಿ ಇಪ್ಪತ್ತು ಟನ್ ರಾಕೆಟ್ ಎಂಜಿನ್ಗಳು, ಹನ್ನೆರಡು ಪಾಯಿಂಟ್ ಐದು ಟನ್ ಸ್ಫೋಟಕಗಳನ್ನ ಹೊಂದಿದ್ದ ರಾಕೆಟ್ಗಳು, ಸಾವಿರದ ಐನೂರು ಕೆಜಿ ಸ್ಫೋಟಕಗಳು ಮತ್ತು ಏಳ್ನೂರ ನಲವತ್ತು ಕೆಜಿ ಫಿರಂಗಿಗಳಲ್ಲಿ ಬಳಸುವ ಸ್ಫೋಟಕಗಳು ಮತ್ತು ಪ್ರೊಪೆಲೆಂಟ್ಗಳನ್ನ Israel ಗೆ ಸಾಗಿಸಿದೆ ಅಂತ Israel Palestine ನಲ್ಲಿ ನಡೆಸ್ತಾ ಇರುವ ಯುದ್ಧದ ವಿರುದ್ಧ ಅಭಿಯಾನ ನಡೆಸ್ತಾ ಇರುವ Solidarity Network Against the Palestinian Occupation ಆರೋಪ ಮಾಡಿದೆ. ಮೇ ಹದಿನೈದರ ಮುಂಜಾನೆ ಸರಕು ಹಡಗು Borkum ಸ್ಪೇನ್ ಕರಾವಳಿಯಲ್ಲಿ ಕಾರ್ಟಗೇನಾ ನಗರದಿಂದ ಸ್ವಲ್ಪ ದೂರದಲ್ಲಿ ನಿಂತಿತ್ತು. ಆಗ ಬಂದರಿನಲ್ಲಿ ಪ್ರತಿಭಟನಾಕಾರರು Palestine ಧ್ವಜಗಳನ್ನ ಹಿಡಿದುಕೊಂಡು ಹಡಗಿನ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಹಡಗು Israel ಗೆ ಶಸ್ತ್ರಾಸ್ತ್ರಗಳನ್ನ ಒಯ್ತಿದೆ ಅಂತ ಆರೋಪಿಸಿದ ಅವರು ಹಡಗನ್ನ ಪರಿಶೀಲನೆ ನಡೆಸುವಂತೆ ಸ್ಪೇನ್ ಅಧಿಕಾರಿಗಳನ್ನ ಒತ್ತಾಯಿಸಿದ್ರು ಅಂತ ಅಲ್ ಜಜೀರಾ ಹೇಳಿದೆ. ಆದರೆ ಈ ವಿಷಯದಲ್ಲಿ ಸ್ಪೇನ್ ಸರ್ಕಾರ ನಿರ್ಧಾರವೊಂದನ್ನ ತೆಗೆದುಕೊಳ್ಳುವ ಮೊದಲೇ ಹಡಗು ತನ್ನ ಯೋಜಿತ ನಿಲುಗಡೆಯನ್ನ ರದ್ದುಗೊಳಿಸಿ ಸ್ಲೋವೇನಿಯಾ ಬಂದರು ಕೋಪರ್ನತ್ತ ಸಾಗ್ತು. ಆ ಹಡಗಿನಲ್ಲಿ ಭಾರತದಲ್ಲಿ ತುಂಬಿಸಲಾಗಿರುವ ಸ್ಫೋಟಕಗಳಿದ್ವು. ಅದು Israel ನ ಆಶ್ಡೋಡ್ ಬಂದರಿನತ್ತ ಸಾಗ್ತಾ ಇತ್ತು ಅನ್ನೋದನ್ನ ತೋರಿಸುವ ದಾಖಲೆಗಳನ್ನ ತಾನು ನೋಡಿರೋದಾಗಿ ಅಲ್ ಜಜೀರಾ ಹೇಳಿದೆ. ಆಶ್ಡೋಡ್ ಬಂದರು Palestine ನ Gaza ಪಟ್ಟಿಯಿಂದ ಕೇವಲ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಹಡಗು ಏಪ್ರಿಲ್ ಎರಡರಂದು ಚೆನ್ನೈನಿಂದ ಹೊರಟಿರೋದನ್ನ ಹಡಗುಗಳ ಚಲನವಲನಗಳ ಮೇಲೆ ನಿಗಾ ಇಡುವ ವೆಬ್ಸೈಟ್ಗಳು ತೋರಿಸಿವೆ. ಕೆಂಪು ಸಮುದ್ರದ ಮೂಲಕ ಹಾದು ಹೋಗೋದನ್ನ ತಪ್ಪಿಸೋದಕ್ಕಾಗಿ ಆ ಹಡಗು ಆಫ್ರಿಕಾ ಖಂಡವನ್ನ ಸುತ್ತು ಬಳಸಿ ಪ್ರಯಾಣಿಸಿತ್ತು. Israel Palestine ಮೇಲೆ ನಡೆಸ್ತಾ ಇರುವ ದಾಳಿಯನ್ನ ವಿರೋಧಿಸಿ ಯೆಮೆನ್ನ ಹೌದಿ ಬಂಡುಕೋರರು ಕೆಂಪು ಸಮುದ್ರದಲ್ಲಿ ಹಡಗುಗಳ ಮೇಲೆ ದಾಳಿ ನಡೆಸ್ತಾ ಇದ್ರು. ವಶಪಡಿಸಿಕೊಳ್ಳಲಾದ ದಾಖಲೆಗಳಲ್ಲಿ ರಹಸ್ಯ ಕಾಪಾಡೋದಕ್ಕೆ ಸಂಬಂಧಪಟ್ಟ ಒಂದು ದಾಖಲೆ ಇತ್ತು. ಎಲ್ಲಾ ಉದ್ಯೋಗಿಗಳು, ಸಲಹಾಗಾರರು ಮತ್ತು ಸಂಬಂಧಿತ ಇತರ ವ್ಯಕ್ತಿಗಳು ಯಾವುದೇ ಸಂದರ್ಭದಲ್ಲಿ ಐಎಂಐ ಸಿಸ್ಟಮ್ಸ್ ಅಥವಾ Israel ನ ಹೆಸರನ್ನ ಹೇಳಬಾರದು ಅನ್ನೋದಾಗಿ ಆ ದಾಖಲೆ ಸ್ಪಷ್ಟಪಡಿಸುತ್ತೆ. ರಕ್ಷಣಾ ಕಂಪನಿ ಐಎಂಐ ಸಿಸ್ಟಮ್ಸ್ ಅನ್ನ Israel ನ ಅತಿದೊಡ್ಡ ಶಸ್ತ್ರಾಸ್ತ್ರ ತಯಾರಕ ಕಂಪನಿ ಎಲ್ಬಿಟ್ ಸಿಸ್ಟಮ್ಸ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಖರೀದಿ ಮಾಡಿತ್ತು. ಭಾರತದಿಂದ ಹೊರಟ ಎರಡನೇ ಸರಕು ಹಡಗಿಗೆ ಕಾರ್ಟಗ್ನ ಬಂದರಿನಲ್ಲಿ ಮೇ ಇಪ್ಪತ್ತೊಂದರಂದು ಪ್ರವೇಶ ನಿರಾಕರಿಸಲಾಯಿತು ಅಂತ ಹೇಳಲಾಗಿದೆ. ಸರಕು ಹಡಗು ಮರಿಯಾನ್ ಡಾನಿಕಾ ಭಾರತದ ಚೆನ್ನೈ ಬಂದರಿನಿಂದ Israel ನ ಹೈಫಾ ಬಂದರಿನತ್ತ ಇಪ್ಪತ್ತೇಳು ಟನ್ ಸ್ಫೋಟಕಗಳನ್ನ ಹೇರ್ಕೊಂಡು ಹೊರಟಿತ್ತು ಅಂತ ಸ್ಪೇನ್ ಪತ್ರಿಕೆ ಎಲ್ ಪಾಯ್ಸ್ ವರದಿ ಮಾಡಿದೆ. ಹಡಗು Israel ಗೆ ಸೇನಾ ಸರಕುಗಳನ್ನ ಪೂರೈಸಿದೆ ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಪ್ರವೇಶ ನಿರಾಕರಿಸಲಾಯಿತು ಅಂತ ಸ್ಪೇನ್ನ ವಿದೇಶ ವ್ಯವಹಾರಗಳ ಸಚಿವ ಜೋಸ್ ಮ್ಯಾನ್ಯುಯಲ್ ಆಲ್ಬರಿಸ್ ಬಳಿಕ ಪತ್ರಿಕಾಗೋಷ್ಠಿಯಲ್ಲಿ ಖಚಿತಪಡಿಸಿದ್ರು. ಸಂಘರ್ಷಗಳನ್ನ ನಿವಾರಿಸೋಕೆ ಸೇನಾ ಕಾರ್ಯಾಚರಣೆಗಳ ಬದಲು ಮಾತುಕತೆಗಳನ್ನ ನಡೆಸಬೇಕು ಅಂತ ಭಾರತ ಸುದೀರ್ಘ ಕಾಲದಿಂದ ಪ್ರತಿಪಾದನೆ ಮಾಡ್ತಾ ಬರ್ತಿದೆ. ಭಾರತದಿಂದ ಶಸ್ತ್ರಾಸ್ತ್ರಗಳ ಭಾಗಗಳು ಮೌನವಾಗಿ Israel ಗೆ ಹೋಗ್ತಿವೆ ಅನ್ನೋದನ್ನ ಈ ಘಟನೆಗಳು ಸಾಬೀತುಪಡಿಸಿವೆ. ಭಾರತದಿಂದ ಹೊರಹೋಗುವ ವಸ್ತುಗಳ ಕುರಿತಂತೆ ಇರುವ ಅಪಾರದರ್ಶಕತೆಯಿಂದಾಗಿ ಶಸ್ತ್ರಾಸ್ತ್ರಗಳು ಪರಿಶೀಲನೆಗೊಳಪಡದೇನೆ Israel ತಲುಪ್ತಿವೆ ಎಂಬ ಆತಂಕವನ್ನ ವಿಶ್ಲೇಷಕರು ವ್ಯಕ್ತಪಡಿಸಿದ್ದಾರೆ ಅಂತ ಅಲ್ ಜಜೀರಾ ಹೇಳಿದೆ. ಇಪ್ಪತ್ತೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂತೆ ನೂರ ಎಂಟು ಪತ್ರಕರ್ತರು ಮತ್ತು ವಿಶ್ವಸಂಸ್ಥೆಯ ಪರಿಹಾರ ಏಜೆನ್ಸಿಯ ನೂರ ಎಪ್ಪತ್ತೊಂಬತ್ತು ಉದ್ಯೋಗಿಗಳು, ಇನ್ನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಮಾನವೀಯ ನೆರವು ಕಾರ್ಯಕರ್ತರು ಸೇರಿದಂತೆ ಮೂವತ್ತೆಂಟು ಸಾವಿರಕ್ಕೂ ಹೆಚ್ಚು ಜನ Israel ಆಕ್ರಮಣದಿಂದಾಗಿ Palestine ನಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ ಅಂತ ವರದಿಯಾಗಿದೆ.